ನಮಗೇನೋ ಒಂದು ಕಲ್ಪನೆ ಇತ್ತು ಮಿಡ್ಲ್ ಈಸ್ಟ್ ಬಗ್ಗೆ, ಅದರ ತದ್ವಿರುದ್ಧವಾದ ವಾಸ್ತವಿಕತೆಯನ್ನು ನಾವು ಕಂಡು. ಅವರು ಇಂಡಿಯನ್ ವಿಸ್ಡಮ್ ಅನ್ನ ಎಷ್ಟು ಅಪ್ರಿಷಿಯೇಟ್ ಮಾಡಿದ್ರು. ಜೊತೆಗೆ ಹೇಳಿದ್ರು, Swamiji, on twenty second February two thousand twenty four we have arrange for the consecration of Swami Narayana temple in Abu Dhabi. ಕೌಟುಂಬಿಕವಾದ ಮೌಲ್ಯಗಳ ಬಗ್ಗೆ ಭಾರತವಷ್ಟೇ ಅಲ್ಲ, ಪೂರ್ವ ರಾಷ್ಟ್ರಗಳಷ್ಟೇ ಅಲ್ಲ, ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲೂ ಕೂಡ ಬಹಳ ದೊಡ್ಡ ಚಿಂತನೆ ನಡೆದಿದೆ. ನೀವು ಪಾಶ್ಚಾತ್ಯ ರಾಷ್ಟ್ರಗಳಿಗೆ ಹೋದಾಗ ನಿಮ್ಗೆ ಗೊತ್ತಾಗುತ್ತೆ, ಅಲ್ಲಿ ಫ್ಯಾಮಿಲಿ ಲೈಫ್ ಇಲ್ಲ. More than thirty five percent of the children in America, they are single parent. ನಮಗೆ ಡಾಲರ್ ಮತ್ತು ಪೌಂಡಿನ ಆಕರ್ಷಣೆ ಬಹಳ ಜೋರಾಗಿದೆ. ಯಾಕೆಂದ್ರೆ ರೂಪಾಯಿಗೆ ಕನ್ವರ್ಟ್ ಮಾಡಿದಾಗ ನೂರಾರು ಪಟ್ಟು. ಆದರೆ ಫ್ಯಾಮಿಲಿ ಇಲ್ಲ. ಇದನ್ನ ಬುಕ್ಕಿಶ್ ನಾಲೆಡ್ಜ್ ಅಲ್ಲಿ ಬಾರೋಡ್ ಇನ್ಫಾರ್ಮೇಶನ್ ಆಗಿ ಹೇಳ್ತಾ ಇಲ್ಲ. ಸುಮಾರು ಹನ್ನೆರಡು ರಾಷ್ಟ್ರಗಳಿಗೆ ಆಹ್ವಾನದ ಮೇರೆಗೆ ಏಳು ಸಲ ಪ್ರವಚನ ಪ್ರವಾಸಕ್ಕೆ ಹೋದವನು ನಾನು. ಅಲ್ಲಿ ಬಹಳ ಹತ್ತಿರದಿಂದ ಕಂಡಂಥವನು ನಾನು. ಫ್ಯಾಮಿಲಿ ಲೈಫ್ ಇಲ್ಲ. ಒಂದು ರೀತಿಯಲ್ಲಿ ಭಾರತೀಯ ಮಕ್ಕಳನ್ನು ನೀವು ಕಳಿಸ್ಕೊಟ್ಟಿದ್ದೀರಲ್ಲ, ಏಕಚಕ್ರ ನಗರದಲ್ಲಿ ಬಕಾಸುರನಿಗೆ ಪ್ರತಿ ದಿವಸ ಒಂದು ಗಾಡಿ ತುಂಬ ಅನ್ನ ಸಾರು ಪಾಯಸ ಜೊತೆಗೆ ಒಬ್ಬ ಮನುಷ್ಯನನ್ನು ಬಲಿ ಕೊಡಬೇಕಾಗಿತ್ತಲ್ಲ, ಹಾಗೆ ನಾವು ಭಾರತೀಯರು ಅಮೆರಿಕಕ್ಕೆ, ಜರ್ಮನಿಗೆ ಎಲ್ಲ ಒಬ್ಬೊಬ್ಬ ಮಗನ್ನ ನಮ್ಮ ಮನೆಯಿಂದ ಕಳಿಸ್ಕೊಡ್ತಾ ಇದ್ದೇವೆ. ನೆಕ್ಸ್ಟ್ ಜನರೇಷನ್, ಥರ್ಡ್ ಜನರೇಷನ್ ಅವರು ಭಾರತೀಯರಾಗಿ ಹಿಂದೂಗಳಾಗಿ ಉಳಿಯೋದಕ್ಕೆ ಸಾಧ್ಯವೇ ಇಲ್ಲ. ನಾನು ಹೇಳ್ತಾ ಇರೋ ಶೇಕಡ ತೊಂಬತ್ತರಷ್ಟು ಜನ. ಇಲ್ಲಿ ಅಜ್ಜ ಚತುಸ್ಸಾಗರ ಪರ್ಯಂತಂ ಗೋಬ್ರಾಹ್ಮಣೇಭ್ಯ ಶುಭಂ ಭವತಿ ಅಂತ ಉಳ್ಪೋತಂದ ಕಡೆ ಪೈನ್ ಮಿಟ ಉಳಿಯೋದಿಲ್ಲ. ಹತ್ತು ಮನೆ ಕಟ್ತಾನೆ, ಆದರೆ ಇನ್ನು ಹತ್ತು ಜನ್ಮಗಳು ಬಂದರೂ ಕೂಡ ಅವನಿಗೆ ಈ ವೈದಿಕವಾದ ಸನಾತನವಾದ ಪರಂಪರೆ ಎಷ್ಟು ಮಟ್ಟಿಗೆ ಅವನಿಗೆ ರೂಢ ಮೂಲವಾಗಿ ಅವನಿಗೆ ಸಿಕ್ಕಿತ್ತು, ಅದು ಎಷ್ಟು ಮಟ್ಟಿಗೆ ಅವನಿಗೆ ಅದು ಉಳಿಯತ್ತೆ ಅವನಲ್ಲಿ, ಅಥವಾ ಅದನ್ನು ಮತ್ತೆ ಪಡ್ಕೊಳ್ಳೋದು ಅಷ್ಟು ಸುಲಭ ಅಲ್ಲ ಅಂತಕ್ಕಂಥದ್ದನ್ನ ನಾವು ಗಮನಿಸಬೇಕಾಗತ್ತೆ. ಹೀಗಾಗಿ ಯಾವುದೇ ವ್ಯಕ್ತಿಯ ಮಹಿಮೆಯನ್ನ ಜಾತಿಯಿಂದ ನೋಡೋದಕ್ಕಿಂತ ನೀತಿಯಿಂದ ನೋಡಬೇಕು ಅಂತ ಪೂಜ್ಯ ಸ್ವಾಮಿ ಪುರುಷೋತ್ತಮಾನಂದಜಿ ತುಂಬಾ ಸಲ ಹೇಳ್ತಾ ಇದ್ರು. ನೀತಿ, ನೀತಿ, ನೀತಿ ಎನ್ನುವಂಥ ವಿಷಯ. ಕೌಟುಂಬಿಕ ವಿಷಯವನ್ನು ಕುರಿತು ಕಡೆ ಮಾತು. ಕ್ರೋನಿನ್ ಅಂತಕ್ಕಂಥ ವೆಸ್ಟರ್ನ್ ಥಿಂಕರ್, ಅವನು ಪಾಶ್ಚಾತ್ಯ ಜಗತ್ತಿನಲ್ಲಿ ಕೌಟುಂಬಿಕ ವ್ಯವಸ್ಥೆ ಬ್ರಿಟಲ್ ಆಗಿ ಶಿಥಿಲವಾಗಿ ಕೊಲ್ಯಾಪ್ಸ್ ಆಗೋದು ನೋಡಿದಾಗ ಆತ ಅವನು ಹೇಳ್ತಾನೆ, ಶತಶತಮಾನಗಳಿಂದ ಅಂತ ಬರೀತಾನ ಅವನು. ಯಾಕೆಂದ್ರೆ ಪಾಶ್ಚಾತ್ಯರ ಇತಿಹಾಸ ಇತ್ತೀಚಿನದ್ದು. ಶತಶತಮಾನಗಳಿಂದ ಕುಟುಂಬದ ವ್ಯವಸ್ಥೆ ಪ್ರಮುಖ ಸ್ಥಾನವನ್ನು ಸಮಾಜದಲ್ಲಿ ಪಡ್ಕೊಂಡಿದೆ. ಇದು ಕೇವಲ ವ್ಯಕ್ತಿಗಳ ನೈತಿಕ ಶಕ್ತಿಯನ್ನ ಉಳಿಸಿ ಬೆಳೆಸೋದಕ್ಕೆ ಮಾತ್ರ ಸೀಮಿತವಲ್ಲ, ಬಲಿಷ್ಠವಾದ ಕುಟುಂಬ ಸಮಾಜದಲ್ಲಿ ಸಂಸ್ಕೃತಿ ವಿಕಾಸಕ್ಕೂ ಬಹಳ ದೊಡ್ಡ ಪಾತ್ರ ವಹಿಸುತ್ತೆ. ನೋಡಿ, ಎಲ್ಲಿ ಕುಟುಂಬಗಳು ಬಲಾಢ್ಯವಾಗಿದೆಯೋ, ಕುಟುಂಬಗಳು ಐಕ್ಯತೆಯಿಂದ ಇವೆಯೋ, ಅಲ್ಲಿ ಆರೋಗ್ಯಕರವೂ ಬಲಿಷ್ಠವೂ ಆದ ಸಮಾಜ ನಿರ್ಮಾಣ ಆಗುತ್ತೆ. ಮನುಷ್ಯ ಭಯ ಮತ್ತು ಅನಿಶ್ಚಿತತೆಗಳಲ್ಲಿ ತೊಳಲಾಡ್ತಾ ಇದ್ದಾಗ, ದುಷ್ಟ ಶಕ್ತಿಗಳು ಅವನನ್ನು ಆವರಿಸಿದಾಗ, ಜನರು ಏಕಾಂಗಿಯಾಗಿ ಕತ್ತಲಲ್ಲಿ ತೊಳಲಾಡ್ತಾ ಇದ್ದಾಗ ಅವ್ರಿಗಿರ್ತಕ್ಕಂಥ ಏಕೈಕ ರಕ್ಷಣೆ ಕೌಟುಂಬಿಕ ವ್ಯವಸ್ಥೆ. ಅದೊಂದೇ ಉಳಿವೆಗೆ ಇರುವ ದಾರಿ. ಆದ್ದರಿಂದಲೇ ಮಾನವನ ಘನತೆ ಹಾಗೂ ಜೀವನದ ಗೌರವವನ್ನ ಕುಟುಂಬಗಳು ಕಾಪಾಡುತ್ತವೆ ಅನ್ನುವಂಥ ಒಂದು ನಿಖರವಾದ ಮಾತನ್ನ ಕ್ರೋನಿನ್ ಬಹಳ ವಿಶೇಷವಾಗಿ ಹೇಳ್ತಾನೆ. ಇಲ್ಲಿ ನಿಮ್ಗೆ ಅರ್ಥ ಆಯ್ತು, ವ್ಯಕ್ತಿ ಬೆಳಿಬೇಕಾದ್ರೆ ಕುಟುಂಬದ ಪಾತ್ರ ಎಂಥದ್ದು, ಸಮಾಜದ ಪಾತ್ರ ಎಂಥದ್ದು, ರಾಷ್ಟ್ರದ ಪಾತ್ರ ಎಂಥದ್ದು. ಇತ್ತೀಚೆಗೆ ಪೂಜ್ಯ ಸ್ವಾಮಿ ನಿರ್ಭಯಾನಂದರು, ನಾನು ಮತ್ತು ಪರಮಾನಂದಜಿಯವರು ನಾಲ್ಕು ವಾರಗಳ ಕಾಲ ಐದು ರಾಷ್ಟ್ರಗಳಲ್ಲಿ ಪ್ರವಾಸಕ್ಕೆ ನವರಾತ್ರಿ ಸಂದರ್ಭದಲ್ಲಿ ಹೋಗಿದ್ವು. ನಾವು ಅರಬಿಕ್ ಎಮಿರೇಟ್ಸ್ ಅಲ್ಲಿದ್ದು. ನಮಗೇನೋ ಒಂದು ಕಲ್ಪನೆ ಇತ್ತು ಮಿಡ್ಲ್ ಈಸ್ಟ್ ಬಗ್ಗೆ, ಅದರ ತದ್ವಿರುದ್ಧವಾದ ವಾಸ್ತವಿಕತೆಯನ್ನು ನಾವು ಕಂಡು. Minister for Tolerance, former education minister of Abu Dhabi, Sharjah, Dubai, ಅವರೆಲ್ಲರೂ ಬಹಳ ಪ್ರೀತಿಯಿಂದ ನಮ್ಮನ್ನ ಸ್ವಾಗತಿಸಿದ್ರು. ಅವರು ಇಂಡಿಯನ್ ವಿಸ್ಡಮ್ ಅನ್ನ ಎಷ್ಟು ಅಪ್ರಿಷಿಯೇಟ್ ಮಾಡಿದ್ರು, ನಮ್ಮ ವಿಚಾರಗಳನ್ನ ಅದೆಷ್ಟು ಪ್ರೀತಿಯಿಂದ ಸ್ವೀಕರಿಸಿದ್ರು. ಜೊತೆಗೆ ಹೇಳಿದ್ರು, Swamiji, on twenty second February two thousand twenty four we have arranged for the consecration of Swami Narayana temple in Abu Dhabi. Earlier they had demanded just for five acres of land. Once I visited the spot, I found it very difficult to park the vehicles if such a huge temple comes to existence. I asked them, where do you go for parking? They said, Sultanji, you have granted just five acres of land. We can't demand more than that. Then Sultan later on determined to grant five more acres. So totally it became ten acres. After another fortnight, he came back to the spot again and he said, this will become an international tourist place, a pilgrimage place in future years. If people come and wants to, if they want to stay for a day or two, we have to provide space. Finally, he determined to give thirty acres of land.
Thirty acres of land and the huge construction is coming up. ನಾವಲ್ಲಿ ಹೋದ್ವು, ಗೋಪುರದ ಕನ್ಸ್ಟ್ರಕ್ಷನ್ಗೆ ಬಳಸೋ ಇಟ್ಟಿಗೆಗಳ ಪೂಜೆ ಮಾಡಿಕೊಟ್ವು. ಒಂದೂವರೆ ಗಂಟೆ ಅಲ್ಲಿದ್ವು ನಾವು. ಆ ನಂತರದಲ್ಲಿ ನಾವು ಹೋಗಿ ಮಿನಿಸ್ಟರ್ ಫಾರ್ ಟಾಲರೆನ್ಸ್ನ ಭೇಟಿ ಮಾಡಿದಾಗ, ಅದು ನಿಮಗೆಲ್ಲರಿಗೂ ಗೊತ್ತಿದೆ, ಮುಸಲ್ಮಾನರ ರಾಷ್ಟ್ರ, ಬಹಳ ಡಿಗ್ನಿಫೈಡ್ ಪೀಪಲ್, ಬಹಳ ಚೆನ್ನಾಗಿ ಅವರು ರಾಜ್ಯ ಆಳ್ತಾ ಇದ್ದಾರೆ. ಇಂಡಿಸಿಪ್ಲಿನ್ ಅನ್ನೋದನ್ನು ಸಹಿಸೋದಿಲ್ಲ. ಕಾರ್ನಲ್ಲೋ ಬೈಕ್ನಲ್ಲೋ ಟ್ರಾವೆಲ್ ಮಾಡ್ತಾ ಇರೋ ಒಂದು ರೋಡ್ ಮೇಲೆ ಮೊಬೈಲಲ್ಲಿ ಮಾತಾಡಿಕೊಂಡು ನಮ್ಮ ದೇಶದಲ್ಲಿ ಹೋದಾಗ ಹೋದ್ರೆ ಮೂರು ತಿಂಗಳು ಲೈಸೆನ್ಸ್ ಕ್ಯಾನ್ಸಲ್ಲು, ಸ್ಪಾಟಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ ಫೈನ್. ಇಲ್ಲಿ ನಮಗೆ ಎ ಟು ಝಡ್ ರೆಕಮೆಂಡೇಶನ್ ಮಾಡೋರಿದ್ದಾರೆ, ನಮ್ಮ ನಮ್ಮ ಶಕ್ತಿಯಾನುಸಾರ ಗ್ರಾಮ ಪಂಚಾಯಿತಿಯಿಂದ ಲೋಕಸಭೆಯವರೆಗೆ. ಮಿನಿಸ್ಟರ್ ಫಾರ್ ಟಾಲರೆನ್ಸ್ ಹೇಳ್ತಾರೆ, on twenty second February we have organised the consecration of the temple. Our good friend, Honorable Prime Minister Shri Narendra Modi has accepted our invitation. Our good friend, Honorable Prime Minister, ಆ ಮಾತು ಹೇಳಬೇಕಾದ್ರೆ ಆ ಮಿನಿಸ್ಟರ್ ಫಾರ್ ಟಾಲರೆನ್ಸ್ ಆತನ ಮುಖದ ಮೇಲೆ ಅದು ಎಂಥ ಒಂದು ಅದ್ಭುತ ನಗುವನ್ನು ನಾವು ಕಂಡು. ಈ ಐದು ರಾಷ್ಟ್ರಗಳಲ್ಲಿ ಭಾರತದ ಬಗ್ಗೆ ಆಗಲಿ, Bharat ಸರ್ಕಾರದ ಆಡಳಿತದ ಬಗ್ಗೆ ಆಗಲಿ ಒಂದೇ ಒಂದು ನಕಾರಾತ್ಮಕವಾದ ಟೀಕೆಯ ಮಾತನ್ನು ನಾವು ಕೇಳಲಿಲ್ಲ. ಇನ್ನು ಉಳಿದು ನಿಮ್ಗೆ ಅರ್ಥ ಆಗುತ್ತೆ. ಸರಿಯಾದದ್ದನ್ನು ಸರಿಯಾಗಿ ಗ್ರಹಿಸಬೇಕಾದ್ರೂ ನಮ್ಗೆ ಆರೋಗ್ಯವಂತವಾದ ಮೆದುಳು ಇರಬೇಕು ಅನ್ನೋದು ಉತ್ತರ. ಈ ಪೀಠಿಕೆಯ ಮಾತುಗಳನ್ನು ಮುಂದುವರಿಸ್ಕೊಂಡು ಈಗ ಹೋಗ್ತಾ ಇದ್ದೇನೆ. ಇಡೀ ಪ್ರಪಂಚದಲ್ಲಿ Bharat ಬಹಳ ದೊಡ್ಡ ಭರವಸೆಯ ಶಕ್ತಿಯಾಗಿದೆ. ಈ ದೇಶಕ್ಕೆ ಈ ಅದ್ಭುತವಾದ ಸಾಮರ್ಥ್ಯ ನಿನ್ನೆ ಮೊನ್ನೆಯಿಂದ ಬಂದದ್ದಲ್ಲ. ದೇಶದ ಇತಿಹಾಸ ನೋಡಿ ನೀವು, ಎಲ್ಲೂ ಕೂಡ ಶಸ್ತ್ರ ಹಿಡಿದು ಇತರರ ಮೇಲೆ ದಾಳಿ ಮಾಡಿ ನಮ್ಮ ಸುಪ್ರಮಸಿಯನ್ನು ನಾವು ಎಸ್ಟಾಬ್ಲಿಷ್ ಮಾಡಲಿಲ್ಲ. ಆದರೆ ನೆನಪಿಟ್ಕೊಳ್ಳಿ, ಮನುಷ್ಯ ಜೀವನದ ಯಾವುದೇ ಕ್ಷೇತ್ರದ ಬಗ್ಗೆ ಅದ್ವಿತೀಯವಾದ ಸಂಶೋಧನೆ, ಆವಿಷ್ಕಾರಗಳು ನಡೆದದ್ದು ಜಗತ್ತಿನಲ್ಲಿ ಭಾರತದಲ್ಲಿ ಮಾತ್ರ. ಯಾವ ಯಾವ ಚಕ್ರವರ್ತಿಗಳನ್ನು ನೀವು ನೋಡ್ತೀರಿ, Alexander is a failure, Napoleon is a failure, but Ashoka is not a failure. ನೋಡ್ತೀರಿ ನೀವು, ಗಮನಿಸ್ತೀರಿ. ಭಾರತೀಯ ರಾಜರುಗಳನ್ನು ರಾಜರ್ಷಿ ಅಂತ ನಾವು ಕರೀತೇವೆ. ನೀವು ಔಟ್ಸೈಡ್ India ಈ ರೀತಿ ಬಹಳ ಅಪರೂಪ ನೀವು ನೋಡ್ತಕ್ಕಂಥದ್ದು.
ನಮ್ಮ ಚಕ್ರವರ್ತಿಗಳು ಹೇಗೆ ಪೀಸ್ ಲವಿಂಗ್ ಸೋಲ್ಸ್ ಆಗಿದ್ದರು ಅನ್ನೋದು ಕೂಡ ನಮ್ಗೆ ಅರ್ಥ ಆಗುತ್ತೆ. ಆಮೇಲೆ ಖಡ್ಗ ಒಂದೇ ನಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಅನ್ನೋ ಮಾತಿನಿಂದ ತುಂಬಾ ದೂರ ಉಳಿದಿದ್ರು ಇವರೆಲ್ಲ. ರಾಜರು ರಾಜರ್ಷಿಗಳಾಗಿದ್ದರು. ಆದ್ದರಿಂದ be proud about our native, our our nation Bharat. ಇದನ್ನ ಕೇವಲ ಯಾವುದೋ ಒಂದು ಖುಷಿ ಪಡೋ ದೃಷ್ಟಿಯಿಂದ ಅಂತ ತಗೋಬೇಡಿ. ತಂದೆ ತಾಯಿಗಳು ಇದನ್ನು ಗಮನಿಸ್ತಾ ಹೋಗಿ. ನೀವು ನಿಮ್ಮ ಮಕ್ಕಳಾದಂತಹ ರಾ ಮೆಟೀರಿಯಲ್ ಅನ್ನ, ಕಚ್ಚಾ ವಸ್ತುಗಳನ್ನ, ಶಿಕ್ಷಕರೇ ನೀವು ನಾಳೆ ಅವರನ್ನ ಹ್ಯೂಮನ್ ರಿಸೋರ್ಸ್ ಆಗಿ ರೂಪಿಸುವ ವಿಷಯದಲ್ಲಿ ನಿಮ್ಮ ಪಾತ್ರ ಎಷ್ಟು ದೊಡ್ಡದು ಗೊತ್ತಾ? ನಿಮ್ಮ ಪಾತ್ರ ಎಷ್ಟು ದೊಡ್ಡದು ಗೊತ್ತಾ? ದಯವಿಟ್ಟು ಗಮನಿಸಿ. ರಾ ಮೆಟೀರಿಯಲ್ ಫಿನಿಶ್ಡ್ ಗೂಡ್ಸ್ ಆಗದೇ ಇದ್ರೆ ತಂದೆ ತಾಯಿಗಳ ಮತ್ತು ಶಿಕ್ಷಕರ ಎಫರ್ಟ್ಸ್ ಮೀನಿಂಗ್ಲೆಸ್. ಅದು ನಿಮ್ಮ ಮಾರ್ಕ್ಸ್ ಕಾರ್ಡ್ಸ್ ರದ್ದಿ ಪೇಪರ್ ಆಗುತ್ತೆ. ಅದು ಕೇವಲ ಬ್ಲಾಕ್ ಅಂಡ್ ವೈಟ್ ಪ್ರಿಂಟ್ ಆಗಿರ್ತಕ್ಕಂಥ ಒಂದು ಕಾಗದ, ಅದಕ್ಕೆ ಹೆಚ್ಚಿನ ಮಹತ್ವ ಇಲ್ಲ. ಅದು ಒಂದು ಇಂಟರ್ವ್ಯೂ ಹಾಲ್ ಒಳಗೆ ನಿಮ್ಮ ಮಕ್ಕಳಿಗೆ ಎಂಟ್ರಿ ಕೊಡ್ಬೋದೇ ಹೊರತು ಅದು ನಿಮ್ಮ ಮಕ್ಕಳ ನಿಜವಾದ ತಾಕತ್ತಿನ ಅಳತೆಗೋಲಲ್ಲ. ವರ್ಧಮಾನ Bharat, Bharat ಅದ್ಭುತವಾಗಿ ವರ್ಧಿಸ್ತಾ ಇದೆ. ಖಂಡಿತವಾಗಿಯೂ ತಿಳ್ಕೊಳ್ಳಿ, ಇವತ್ತು Bharat ಯಾವ ಮಟ್ಟದಲ್ಲಿ ಪ್ರವರ್ಧಮಾನಕ್ಕೆ ಬರ್ತಾ ಇದೆ, ಇದು ನಿನ್ನೆ ಮೊನ್ನೆ ನಾವು ಮೇರಾ Bharat ಮಹಾನ್ ಅಂತ ವೆಹಿಕಲ್ಸ್ ಮೇಲೆ ಬರೆದಿದ್ದಕ್ಕಾಗಿರೋದಲ್ಲ. Swami Vivekananda ರು ಇವತ್ತಿಗೆ ನೂರು ವರ್ಷಕ್ಕೂ ಹಿಂದೆ ಅದ್ಭುತವಾಗಿ ಇದನ್ನ ಬ್ಯೂಟಿಫುಲ್ ಆಗಿ ಪ್ರೆಸೆಂಟ್ ಮಾಡಿದ್ರು ನಮ್ಮ ಮುಂದೆ. Bharat ಮಾತೆ ಜಾಗೃತಳಾಗಿದ್ದಾಳೆ, ಇನ್ನು ಅವಳನ್ನ ತಡೆಯೋದಕ್ಕೆ ಯಾರಿಂದಲೂ ಕೂಡ ಸಾಧ್ಯ ಇಲ್ಲ. ಈ ಮಾತನ್ನ ಮುಂದುವರಿಸಿ ವಿವೇಕಾನಂದರು ಹೇಳ್ತಾರೆ, Bharat ಬಲಿಷ್ಠವಾದ್ರೆ ಜಗತ್ತಿನಲ್ಲಿ ಯಾರಿಗೂ ತಾನೇ ತೊಂದರೆ ಆಗತ್ತೆ? Bharat ಸತ್ರೆ ಇನ್ ಯಾವ ದೇಶ ತಾನೇ ಉಳಿಯತ್ತೆ? ಯೋಚನೆ ಮಾಡಿ ಇದನ್ನ. ವಿವೇಕಾನಂದರು ಅವತ್ತು ವಿಶ್ವಮಾನವರಾಗಿ ಅಮೆರಿಕವನ್ನ ಕೇಂದ್ರವಾಗಿಟ್ಟುಕೊಂಡು ಇಡೀ ಪ್ರಪಂಚಕ್ಕೆ ಅವರು ಕೊಟ್ಟಂತಹ ಒಂದು ಅದ್ಭುತವಾದ ಬೆಳಕಿದೆಯಲ್ಲ, ಆ ಬೆಳಕಿನ ಹಿನ್ನೆಲೆಯಲ್ಲಿ ಅವರು ಕನ್ಸೀವ್ ಮಾಡಿದ್ದಂತಹ universal requisite for the whole humanity ಏನ್ ಗೊತ್ತಾ? Bharat ಮುಂಚೂಣಿಯಲ್ಲಿ ನಿಂತು ಇಡೀ ಜಗತ್ತಿಗೆ ಮಾರ್ಗದರ್ಶಕವಾಗಬೇಕು. ಇದು ವಿವೇಕಾನಂದರ ಕನ್ಸೆಪ್ಷನ್. ಆದ್ದರಿಂದಲೇ ಅವರು ಶ್ರೀಮಂತನಾಗಿದ್ದ ಜಾನ್ ಡಿ ರಾಕ್ಫೆಲ್ಲರ್ನ ತಲೆ ತಿದ್ದುತ್ತಾರೆ, ನಾಸ್ತಿಕನಾಗಿದ್ದ ಇಂಗರ್ಸಾಲ್ನ ತಲೆ ತಿದ್ದುತ್ತಾರೆ. ಅವರ ಮಾತುಗಳನ್ನ ಕೇಳಿ ಅಮೆರಿಕನ್ನರು ಯಾವ ಉದ್ಗಾರ ತೆಗೆದರು? ಕೊಲಂಬಸ್ ನಿರ್ಜೀವವಾದ ಅಮೆರಿಕದ ಮಣ್ಣನ್ನು ಕಂಡು ಹಿಡಿದ. ಆದರೆ ಈ ಪುಣ್ಯಾತ್ಮ ವಿವೇಕಾನಂದ ಅಂತಕ್ಕಂಥ ಕೇವಲ ಮೂವತ್ತು ವರ್ಷದ ತರುಣ ಅಮೆರಿಕನ್ನರಿಗೆ ಅವರ ಚೈತನ್ಯವನ್ನು ಹುಡುಕಿಕೊಟ್ರು.
ನಿನ್ನೆ ನಿರ್ಭಯಾನಂದರು ಮಾತನಾಡ್ತಾ ಹೇಳಿದ್ರು, ಅಮೆರಿಕ ತನ್ನ ಇನ್ನೂರನೇ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸಬೇಕಾದ್ರೆ ಅಮೆರಿಕದ ಮೇಲೆ ಪ್ರಭಾವ ಬೀರಿದ ಇಪ್ಪತ್ತೈದು ಜನರ ದೊಡ್ಡ ದೊಡ್ಡ ಫೋಟೋಸ್ ಅನ್ನು ಹಾಕಿದ್ರು. ಇವತ್ತು ಅಮೆರಿಕ ಕೃತಜ್ಞತೆಯಿಂದ ನೆನಪು ಮಾಡ್ಕೊಳ್ತಾ ಇದೆ, ಸ್ಮರಿಸ್ತಾ ಇದೆ. ಅಮೆರಿಕದ ಉದ್ಧಾರದ ಪಥದಲ್ಲಿ ವಿವೇಕಾನಂದರ ಕಾಂಟ್ರಿಬ್ಯೂಷನ್ ಅನ್ನ ನಾವು ಇಗ್ನೋರ್ ಮಾಡೋ ಹಾಗಿಲ್ಲ. ಮನುಷ್ಯರನ್ನ ಮಹಾತ್ಮರನ್ನಾಗಿ ಬದುಕೋದು ಹೇಗೆ ಅನ್ನೋದನ್ನ ಹೇಳ್ಕೊಟ್ರು ವಿವೇಕಾನಂದರು ಅಮೆರಿಕನ್ನರಂತಹ ಜನಕ್ಕೆ. ನೀವು ಗಮನಿಸ್ತೀರಿ, ಮೇರಿ ಲೂಯಿಸ್ ಬರ್ಕ್ ಬರೆದಂತ ಆರು ಸಂಪುಟಗಳು, ಈಸ್ಟರ್ನ್ ಅಂಡ್ ವೆಸ್ಟರ್ನ್ ಡಿಸೈಪಲ್ಸ್ ಬರೆದಂತ ಪುಸ್ತಕಗಳು, ರೋಮಾ ರೋಲಾ ವಿವೇಕಾನಂದರ ಬಗ್ಗೆ ಬರೆದ ಪುಸ್ತಕ, ಇತ್ತೀಚೆಗೆ ಆದಂತ ಆವಿಷ್ಕಾರಗಳು, ಹತ್ತಾರು ಹೊಸ ಹೊಸ ವಿಷಯಗಳು ವಿವೇಕಾನಂದರ ಬಗ್ಗೆ ಬಂದಿದೆ. ಇದನ್ನೆಲ್ಲ ಗಮನಿಸಿ ಗಮನಿಸಿ ಅಂತ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ನಾವು ವಿವೇಕಾನಂದರನ್ನ ಅಧ್ಯಯನ ಮಾಡಿಸದೆ Bharat ನಮ್ಮ ಮಕ್ಕಳಿಗೆ ಸರಿಯಾಗಿ ಅರ್ಥ ಆಗೋದಿಲ್ಲ. ವಿವೇಕಾನಂದರನ್ನ ಸಮರ್ಪಕವಾಗಿ ಯೋಗ್ಯ ರೀತಿಯಿಂದ ಮತ್ತು ಒಂದು ಉನ್ನತವಾದ ಪಥದಲ್ಲಿ ಅರ್ಥ ಮಾಡಿಸ್ಬೇಕು. ಅದಕ್ಕೆ ತಂದೆ ತಾಯಿಗಳು ಮತ್ತು ಶಿಕ್ಷಕರು ಸಂಕಲ್ಪಿಸ್ಬೇಕು. ನಿಮ್ಮೆಲ್ಲರ ಅನುಮತಿ ಕೋರಿ ನಾನೊಂದು ಮಾತು ಹೇಳ್ತಾ ಇದ್ದೇನೆ. ವಾರದಲ್ಲಿ ಎರಡು ದಿವಸ ನಾನು ಬೆಂಗಳೂರಿನಲ್ಲಿ ಇರ್ತೇನೆ. ನೃಪತುಂಗ ವಿಶ್ವವಿದ್ಯಾನಿಲಯದಲ್ಲಿ ಈ ಐವತ್ತೆಂಟು ವರ್ಷ ವಯಸ್ಸಿನ ಸನ್ಯಾಸಿ ಕೈಯಲ್ಲಿ ಸೀಮೆ ಸುಣ್ಣ ಹಿಡ್ಕೊಂಡು ಎಂಟು ಗಂಟೆಗಳ ಕಾಲ the life and philosophy of Vivekananda ನಾನು ಪಾಠ ಮಾಡ್ತಾ ಇದ್ದೇನೆ. ನಿನ್ನೆ ದಿವಸ ಒಂದು ಸೆಮಿಸ್ಟರ್ ರಿಸಲ್ಟ್ ಬಂದಿದೆ. ಒಬ್ಬ ವಿದ್ಯಾರ್ಥಿನಿ ನೂರಕ್ಕೆ ನೂರು ಮಾರ್ಕ್ಸ್ ತಗೊಂಡಿದ್ದಾಳೆ. ನೂರ ಐವತ್ತು ಮಕ್ಕಳಲ್ಲಿ ಸುಮಾರು ಇಪ್ಪತ್ತ್ ಮೂರಕ್ಕೂ ಹೆಚ್ಚು ಮುಸಲ್ಮಾನ್ ಮಕ್ಕಳು, ನನ್ನ ಮಕ್ಕಳು ಅಲ್ಲಿ ಕೂತಿದ್ದಾರೆ. ತೊಂಬತ್ನಾಲ್ಕು ಅಂಕ ಪಡೆದಂಥ ವಿದ್ಯಾರ್ಥಿನಿ ಮುಸಲ್ಮಾನ್ ವಿದ್ಯಾರ್ಥಿನಿ ಇದ್ದಾಳೆ. ಇದನ್ನೆಲ್ಲ ಯಾಕೆ ನಿಮ್ ಜೊತೆ ಹಂಚ್ಕೊಳ್ತಾ ಇದ್ದೀನಿ? ನನಗೆ Hindu ಮುಸಲ್ಮಾನ ಅನ್ನೋ ಪ್ರಶ್ನೆ ಅಲ್ಲ. ವಿವೇಕಾನಂದರ ವಿಷಯವನ್ನ ಯಾರೂ ಕೂಡ ಸ್ವೀಕರಿಸಬಲ್ಲರು ಸರಿಯಾದ ರೀತಿಯಲ್ಲಿ ಅದನ್ನು ಪರಿಚಯ ಮಾಡಿಕೊಡೋ ಪ್ರಯತ್ನ ಪಟ್ರೆ. ಅವತ್ತು ನೀವು ನೋಡ್ತೀರಿ, ಪರಿವ್ರಾಜಕರಾಗಿ ವಿವೇಕಾನಂದರು ಸಂಚರಿಸ್ತಾ ಇದ್ದ ಕಾಲದಲ್ಲಿ, ಇನ್ನೂ ಅವರು ಅಮೆರಿಕಕ್ಕೆ ಹೋಗೋದಕ್ಕೆ ಮೊದಲು ಹೈದರಾಬಾದ್ ನಗರಕ್ಕೆ ಬಂದಾಗ ಇಡೀ ಭಾರತದಲ್ಲಿ ಪರಿವ್ರಾಜಕ ವಿವೇಕಾನಂದರಿಗೆ ದೊರೆತ ಅತ್ಯುನ್ನತವಾದ ಶ್ರೇಷ್ಠ ಮಟ್ಟದ ಸ್ವಾಗತ ಹೈದರಾಬಾದ್ ನೈಜಾಮರಿಂದ ದೊರೆತದ್ದು. ಇದೆಲ್ಲ ಇತಿಹಾಸ. ವಿಶ್ವವಿಜೇತ ವಿವೇಕಾನಂದ ಪುಸ್ತಕ ಓದಿ ನಿಮ್ಗೆ ಇದರ ಡೀಟೇಲ್ಸ್ ಸಿಗುತ್ತೆ. ಹೀಗಾಗಿ ಶ್ರೀರಾಮಕೃಷ್ಣರನ್ನ, ಶಾರದಾ ಮಾತೆಯವರನ್ನ, ವಿವೇಕಾನಂದರನ್ನ ನಾವು ಉನ್ನತವಾದ ರೀತಿಯಲ್ಲಿ ಮಕ್ಕಳಿಗೆ ಪರಿಚಯ ಮಾಡಿಕೊಡ್ಬೇಕಾಗಿದೆ. ಅದಕ್ಕೆ ಮಾಡ್ಬೇಕಾದ್ದೇನು? ತಂದೆ ತಾಯಿಗಳು ಎಷ್ಟು ಸಾಧ್ಯವೋ ಅಷ್ಟು ಆಶ್ರಮದ ಸಂಪರ್ಕಕ್ಕೆ ಮಕ್ಕಳನ್ನು ತರಬೇಕು, ಮಕ್ಕಳು ಮೊಮ್ಮಕ್ಕಳನ್ನು ತರಬೇಕು. ನೀವು ಕಟ್ಟಿರೋ ಮನೆಯಲ್ಲಿ ಅವರು ನಾಳೆ ಇರೋದಿಲ್ಲ. ಇವತ್ತು ನಾನು ನೋಡಿದ್ದೇನೆ, ವಿಶ್ವೇಶ್ವರಪುರಂನಲ್ಲಿ ಅಜ್ಜಿ ತಾತ ಇದ್ದಾರೆ, ಜಯನಗರ್ನಲ್ಲಿ ಮಗ ಸೊಸೆ ಇದ್ದಾರೆ, ಜೆ ಪಿ ನಗರ್ ಏಯ್ತ್ ಫೇಸ್ನಲ್ಲಿ ಮೊಮ್ಮಗ ಇದ್ದಾನೆ. ಅವನ ಮಗ ಮೊನ್ನೆ ಅಮೆರಿಕಕ್ಕೆ ಓದಕ್ಕೆ ಹೊರಟೋಗಿದ್ದಾನೆ, ಮರಿಮಗ ಮರಿಮಗ.
ನೀವು ಕಟ್ಟಿದಂಥ ಮನೆಯಲ್ಲೇ ನಿಮ್ಮ ಮಕ್-, ಮಕ್ಕಳು ಮೊಮ್ಮಕ್ಕಳು ಇರ್ತಾರೆ ಅಂತ ಅನ್ಕೋಬೇಡಿ. A country cannot be raised just by raising the roofs of the buildings, but by raising the minds of the people.